ಆ ಸಮಾಜ ಕಟ್ಟಿರ್ತಕ್ಕಂಥ ಭಗವಂತನಿಗೆ ಬೈದ್ರೆ ಸಹಿಸೋದಲ್ಲದಕ್ಕೆ ಸಹಿಸುವುದಿಲ್ಲ ಅನ್ನೋದಕ್ಕೆ ಯಾರಾದ್ರೂ ಸಾಕ್ಷಿ ಇದ್ರೆ ಈ ಇಸ್ಲಾಂ ಸಮಾಜದ ಎಲ್ಲ ಯುವಕರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಇವತ್ತು ಎಲ್ಲಿಗೆ ಬಂದದಪ್ಪ ಅಂದ್ರೆ, ಮನುಷ್ಯ ಮನುಷ್ಯನಾಗೋದಿಲ್ಲದೆ ಇವತ್ತು ಹೈವಾನ್ ಆಗಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ.
ಪರಮಾತ್ಮನ ಸಂದೇಶವಾಹಕನಾಗಿ ಬಂದು ಜಗತ್ತಿನಲ್ಲಿ ಇಸ್ಲಾಂ ಎಂಬ ಪವಿತ್ರ ಧರ್ಮವನ್ನು ದಯಪಾಲಿಸಿದ ಪೂಜ್ಯ ಮೊಹಮ್ಮದ್ ಪೈಗಂಬರ್ ಗುರುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದಿನ ಈ ಹೋರಾಟ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಪರಮ ಪೂಜ್ಯ ಗುರುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಕರ್ನಾಟಕ ಘನ ಸರ್ಕಾರದ ಸಚಿವರಾದಂಥ ಶಿವಾನಂದ ಪಾಟೀಲ್ ಅಪ್ಪ ಅವರಲ್ಲಿ, ಸುನೀಲ್ ಗೌಡರಲ್ಲಿ, ಆಲ್ಗೂರಪ್ಪ ಅವರಲ್ಲಿ, ಮನಗುಳಿ ಅವರಲ್ಲಿ, ಮುಷ್ರಿಫ್ ಸಾಹೇಬರಲ್ಲಿ, ಶ್ರೀನಾಥ್ ಅವರನ್ನು ಒಳಗೊಂಡಂತ ಭಾಗಿಯಾದಂಥ ಎಲ್ಲ ಹಿರಿಯರೇ, ಯಶವಂತರಾಯ ಗೌಡರು, ಕಟಕದೊಂಡಪ್ಪ ಅವರು, ಭಾಗಿಯಾದಂಥ ಎಲ್ಲ ಹಿರಿಯರೇ, ರಾಜಕಾರಣಿಗಳೇ, ಧರ್ಮಾಭಿಮಾನಿಗಳೇ, ಪತ್ರಕರ್ತರೇ, ಆರಕ್ಷಕ ಸಿಬ್ಬಂದಿಗಳೇ ಹಾಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದು ಮುಖ್ಯವಾಗಿ ಎರಡು ವಿಷಯಗಳ ಕುರಿತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದನೇದು, ಮೊನ್ನೆ ದಿನ ಕಾಶ್ಮೀರದಲ್ಲಿ ನಡೆದಂತ ಉಗ್ರಗಾಮಿಗಳ ಹತ್ಯಾಕಾಂಡದಿಂದ ಹುತಾತ್ಮರಾದ ಅವರಿಗೆ ಒಂದು ಸ್ಮರಣೆ ಮತ್ತು ಆ ಕೃತ್ಯವನ್ನು ಖಂಡಿಸುವುದು. ಈ ಭೂಮಿಯ ಮೇಲೆ ಅತಿ ಹೆಚ್ಚು ಮೂಲಭೂತವಾದಿ ಸಂಸ್ಕೃತಿಯ ಉಗ್ರಗಾಮಿಗಳ ತಯಾರಿಕಾ ಕೇಂದ್ರ ಯಾವುದಪ್ಪ ಅಂದ್ರ ಅದು ಪಾಕಿಸ್ತಾನ ಆಗೈತಿ. ಇವರಿಗೆ ಯಾವುದೇ ಧರ್ಮ ಇಲ್ಲ. ಈ ಉಗ್ರಗಾಮಿಗಳು ಕೇವಲ ಭಾರತದಲ್ಲಿ ಅಷ್ಟೇ ಹಿಂಗ ವಿಧ್ವಂಸ ಕೃತ್ಯಗಳನ್ನು ಮಾಡ್ತಾರ ತಿಳ್ಕೊಬೇಡ್ರಿ. ಪಾಕಿಸ್ತಾನದೊಳಗೆ ಅಲ್ಲಿ ಶಾಲೆ, ಕಾಲೇಜು, ಮಸೀದಿ ಎಲ್ಲ ಕಡೆನೂ ಬಾಂಬ್ ಸಿಡಿಸ್ತಾರ. ಅಲ್ಲಿ ಅಮಾಯಕ ಜನರನ್ನೂ ಕೊಲ್ತಾರ, ಅಲ್ಲಿ ಮಕ್ಕಳನ್ನು ಕೊಲ್ತಾರ. ಅದಕ್ಕ ಈ ಉಗ್ರವಾದಿಗಳಿಗೆ ಯಾವುದೇ ದೇಶ, ಯಾವುದೇ ಧರ್ಮ, ಯಾವುದೇ ಜಾತಿ ಏನೇನು ಸಂಬಂಧ ಇಲ್ಲ. ಅದಕ್ಕ ಇವ್ರು ಎಂಥವ್ರು ಅದಾರಪ್ಪ ಅಂದ್ರ ಈ ಉಗ್ರಗಾಮಿಗಳಿಗೆ ಒಂದೇ ಒಂದು ಶಬ್ದ, ಅವ್ರು ಕೇವಲ ರಾಕ್ಷಸರು, ಕೇವಲ ರಾಕ್ಷಸರು. ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಹಿಂಬಿಟ್ಟುಕೊಳ್ಳಕ್ ಆಗುಲ್ಲ. ಇಂಥ ರಾಕ್ಷಸರು ನಮ್ ಭಾರತದಾಗ ಬಂದ್ರೆ ಹೆಂಗಪ್ಪ? ನಮ್ ಬಹಳ ಭದ್ರತೆ ಐತೆ, ನಮ್ಮ ದೇಶದೊಳಗೆ ಬರಕ್ ಸಾಧ್ಯ ಆಗುದಿಲ್ಲ. ಆದ್ರ ನಿನ್ನೆ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿ ನನಗೆ ಭಾರಿ ಆಶ್ಚರ್ಯ ಆಯ್ತು. ಒಂದು ಬಹಳ ಸಣ್ಣ ಜಾಗ ಐತಿ, ಆದ್ರ ಒಟ್ಟು ವಿಸ್ತೀರ್ಣ ಮಾಡಿ ಹಾಕುದಿಲ್ಲ, ಸಣ್ಣ ಜಾಗ ಐತಿ. ಅಲ್ಲಿನ ಜನ ಪಾಕಿಸ್ತಾನ ಭಾರತಕ್ಕೆ, ಭಾರತದ ಪಾಕಿಸ್ತಾನಕ್ಕೆ ಹೋಗು ಬರೋದು ಮಾಡ್ತಾರ. ಅಲ್ಲಿ ಭಾರತದ 20 ಜನ ಸೈನಿಕರು ಒಬ್ರು ಕಮಾಂಡರ್ ಕಾಯ್ಕೋತಿರ್ತಾರ. ಅವ್ರಿಗೆ ಯಾರೋ ಒಬ್ರು ಸೂಚನೆ ಕೊಟ್ರು. ಸೂಚನೆ ಕೊಟ್ಟ ತಕ್ಷಣ 20 ಜನ ಸೈನಿಕರು ಕಮಾಂಡರ್ ಆ ಜಾಗದಿಂದ ಹೋದ್ರು, ಉಗ್ರಗಾಮಿಗಳು ಭಾರತದೊಳಗೆ ಬಂದ್ರು ಅಂತೇಳಿ ಒಬ್ಬ ಸೈನಿಕ ಹೇಳ್ತಾನ. ಹಂಗಾರೆ ಈ ಕೃತ್ಯವನ್ನು ಯಾರು ಮಾಡಿದ್ರು, ಎದಕ್ಕೆ ಮಾಡಿದ್ರು, ಬಹಳ ಕಷ್ಟ ಐತಿ. ಅದಕ್ಕೆ ಹೇಳ್ತಾರಲ್ಲ, ಇಂಥ ದೋಷದ್ರೋಹ ಕೆಲಸವನ್ನ ಯಾರು ಮಾಡಿದ್ರು ಬಹಳ ಕಷ್ಟ ಐತಿ. ಯಾಕ ಯಾರ ಸರ್ಕಾರ ಐತಿ ದೇಶದೊಳಗ, ಯಾರ ಸರ್ಕಾರ ಐತಿ ಅವರೇ ಮಾಡಕ್ ಸಾಧ್ಯ ಐತಿ. ಅದಕ್ಕ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬೊಡೆ ಬೇಲಿ ಕೇಯ ಮೇವೊಡೆ ತಾಯಿ ಮೊಲೆಹಾಲಿ ನಂಜಾಗಿ ಕೊಲವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ.
ಇವರು ಈ ಕೃತ್ಯಗಳನ್ನ ಎದಕ್ ಮಾಡ್ತಾರ? ಅವ್ರಂತೂ ರಾಕ್ಷಸರದಾರ. ಅವ್ರು ನಮ್ಮ ಭಾರತದಾಗ ಬಿಟ್ಕೊಂಡು ನಮ್ಮವ್ರನ್ನೇ ಕಲಾಸ್ ಮಾಡಿಸಿ ಇವ್ರು ಏನ್ ಮಾಡಕತ್ತಾರಪ್ಪ ಅಂದ್ರ ನಮ್ಮ ಇಡೀ ದೇಶದ ಲಕ್ಷ್ಯವನ್ನು ಬೇರೆ ಕಡೆ ಒಯ್ಯಾಕತ್ತಾರ ಅಂತ ನನಗನ್ಸಾತೈತಿ. ಬೇರೆ ಕಡೆ ಒಯ್ಯಾಕತ್ತಾರ ಮತ್ತ ಬೇರೆ ಬೇರೆ ಉದ್ದೇಶಗಳಿಗಾಗಿ ಇವ್ರು ಮಾಡ್ಸಾಕ್ತಾರ ಅಂತ ಅನ್ಸೈತಿ. ಅದಕ್ಕ ಇಂಥ ದೇಶದ್ರೋಹ ಕೆಲಸ ಯಾರು ಮಾಡಿದ್ರು ಸರಿಯಾಗಿ ತನಿಖೆ ಆಗಬೇಕು ಮತ್ತು ಅವರ ವಿರುದ್ಧ ಸರಿಯಾದ ಕ್ರಮ ಆಗಬೇಕು. ಪಾಕಿಸ್ತಾನಕ್ಕೂ ಒಳ್ಳೆಯ ಪಾಠವನ್ನು ಕೊಡಬೇಕು, ಕಲಿಸಬೇಕು. ಇದೇ ಒಂದು ಸಂದರ್ಭದೊಳಗ ಪಾಕಿಸ್ತಾನ ಆಕ್ರಮಿತವಾದಂತ ಈ ಭಾರತವನ್ನು ಮತ್ತೆ ವಾಪಸ್ ಭಾರತದಲ್ಲಿ ಸಮೀಕರಿಸಿಕೊಳ್ಬೇಕು. ದೇಶದ ಸೂಕ್ಷ್ಮ ಪ್ರದೇಶಗಳಲ್ಲಿ ರಕ್ಷಣೆ ಮತ್ತು ತನಿಖೆಯನ್ನು ಹೆಚ್ಚಳವಾಗಬೇಕು. ಸಂತ್ರಸ್ತ ಕುಟುಂಬದವರಿಗೆ ಸೂಕ್ತ ಪರಿಹಾರ, ನ್ಯಾಯ ಒದಗಿಸಬೇಕು ಎಂದು ನಾವು ಒತ್ತಾಯಿಸುತ್ತೇವೆ ಮತ್ತು ನಾವೆಲ್ಲ ಈ ಉಗ್ರವಾದಿ ಚಟುವಟಿಕೆಯನ್ನು ಬಹುವಾಗಿ ಖಂಡಿಸುತ್ತೇವೆ. ಮತ್ತು ಇಂದು ಎರಡನೇ ಮುಖ್ಯವಾದಂತಹ ವಿಷಯ, ಇಂದಿನ ಈ ಪ್ರತಿಭಟನೆಯ ಎರಡನೇ ಮುಖ್ಯ ವಿಷಯ, ಸ್ವಲ್ಪ ದಿನಗಳ ಹಿಂದೆ ವಿಜಯಪುರ ನಗರದ ಶಾಸಕರಾದ ಮಾನ್ಯ ಶ್ರೀ ಯತ್ನಾಳ್ ಇವ ಧರ್ಮ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್ ಅಪ್ಪ ಅವರ ಕುರಿತು ಹೀನಾಯವಾದ ಅಪಶಬ್ದವನ್ನು ನೀಡ್ಯಾರ. ಈ ಕೃತ್ಯ ಏನೈತಲ್ಲ ಅಕ್ಷಮ್ಯವಾದಂತಹ ಅಪರಾಧ, ಕ್ಷಮ ಮಾಡಕ್ಕೆ ಸಾಧ್ಯ ಇಲ್ಲ. ತಾವು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಗಳಾದ್ರಿ. ಅವಾಗ ನಾವೆಲ್ಲ ಬಹಳ ಸಣ್ಣವರಿದ್ದೆವು, ನಮ್ಗೊಂಥರ ಬಹಳ ಸಂತೋಷ ಆಗುದು. ಏನಪ್ಪ ನಮ್ಮ ವಿಜಯಪುರದವರು, ಅದ್ರಾಗ ನಮ್ಮ ಪಂಚಮಸಾಲಿ ಸಮಾಜದವರು ಕೇಂದ್ರದ ಮಿನಿಸ್ಟರ್ ಆಗ್ಯಾರ, ಇವ್ರು ಮುಂದೆ ಬಹುಶಃ ಭಾರತದ ಪ್ರಧಾನಿ ಆಕಾರ ಅಂತ ನಾವು ತಿಳ್ಕೊಂಡಿದ್ದೆವು. ಆದ್ರೆ ನಿಮ್ಮ ಈ ಅಲ್ಲೇನೋ ಬರ್ದೋಡು ಬತ್ಸಲು ಬಾಯಿ, ಅದ್ರದಿಂದ ಏನಾಗ್ಬಿಡ್ತು, ಕಳ್ಕೊಂಡ್ಬಿಟ್ರಿ ನೀವು. ಅಲ್ಲಿಂದ ಮುಂದ ಆಯ್ತು ರಾಜ್ಯ ಸರ್ಕಾರದಾಗ ಬಂದು ಬಂದು ಒಳ್ಳೆ ಚಲೋ ಇದು ಮಾಡಕತ್ರಿ. ಮತ್ತೆ ಮಾತು ಒಂದ್ ನಾ ಮುಖ್ಯಮಂತ್ರಿ, ನಾ ಮುಖ್ಯಮಂತ್ರಿ ಅಲ್ಲ ಇವನ ಆದ್ರ ಆಗ್ಬಿಡಪ್ಪ, ನಮ್ಮವ್ರೊಬ್ರು ಮುಖ್ಯಮಂತ್ರಿ ಆಗ್ತಾರ ವಿಜಯಪುರದವ್ರು, ಬಹಳ ಸಂತೋಷ ಇತ್ತು ನಮ್ಗೆಲ್ಲ. ಅದಕ್ಕೆ ಇಲ್ಲೆಲ್ಲ ಬರ್ದಾರ ನೋಡು ಹರಕ ಬಾಯಿ, ಅದು ನಿಮ್ದು ಏನಾಗ್ಬಿಡ್ತು, ಕೆಡಿಸ್ಬಿಡ್ತು. ಅದಕ್ಕ ಈಗ ಯಾವ್ದೈತಿಲ್ಲ, ಯಾವ್ದು ನಿಮ್ಮನ್ನ ಯಾವ ನಿಮ್ಮ ಕುತಂತ್ರ, ನಮ್ಮ ಅಶೋಕಪ್ಪರ್ ಹೇಳಿದ್ರಲ್ಲ, ಯಾವ ವಿಷಯವನ್ನ ತಗೊಂಡು ಜನರಲ್ಲಿ ಒಂದು ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನ್ ರಾಜಕಾರಣ ಮಾಡ್ಬೇಕತ್ತಿರಲ್ಲ, ಅದು ನಡೀದಿಲ್ಲ. ಯಾಕಂದ್ರೆ ಎಲ್ಲರೂ ಜಾಗೃತರಾಗ್ಯಾರ. ಇಲ್ಲಿ ಅಪ್ಪವರೆಲ್ಲ ಇಷ್ಟೊತ್ತಿಗೆ ಹೇಳಿದ್ರು, ಹಿಂದೂಗಳು, ಮುಸ್ಲಿಮ್ಸ್, ಕ್ರೈಸ್ತ, ಬೌದ್ಧ ಏನು ಭಿನ್ನತೆ ಇಲ್ಲ. ಭಾರತದಲ್ಲಿ ಎಲ್ಲರೂ ಎಲ್ಲ ಅಣ್ಣ ತಮ್ಮ ಅಕ್ಕ ಈ ತರನೇ ನಮ್ಮ ಸಂಬಂಧಗಳದಾವು. ಅದಕ್ಕೆ ನೀವು ಇದಕ್ಕೆ ಕ್ಷಮೆಯನ್ನು ಕೇಳಬೇಕು. ಇಷ್ಟಾದ್ರೂ ನಿಮ್ ನಾಲಿಗೆ ಇತ್ಲ ಇನ್ನ ಕ್ಷಮೆ ಕೇಳ್ಬೇಕು ಅನ್ನೋ ವಿಚಾರ ಇಲ್ಲ. ಯಾಕಂದ್ರೆ ಬಿಡು ನಿನ್ನ ನೀಚ ಬುದ್ಧಿಯ ನಾಲಿಗೆ ಅತ್ತೆ ನಮ್ಮ ಕವಿಗಳು ಹೇಳ್ಯಾರಲ್ಲ ಹಂಗ, ನಿಮ್ಮ ದುರಹಂಕಾರ ಇಲ್ಲಿ ತನಕ ನೋಡಿದ್ರೆ ಮಿತಿ ಮೀರಿ ಹೋಗೈತಿ. ಅದಕ್ಕ ಇನ್ನು ನಿಮ್ಮನ್ನ ಈ ದೇವ್ರ ಸಹಿತ ರಕ್ಷಣೆ ಮಾಡಕ್ ಆಗುದಿಲ್ಲ ಅಂತ ನನಗನ್ಸತೈತಿ. ಅದಕ್ಕ ಕಬೀರ್ದಾಸರು ಒಂದು ಮಾತು ಹೇಳ್ತಾರ, ಕಾಗೆಯ ಕಂಡರೆ ಓಡಿಸುವರು, ಕೋಗಿಲೆ ನೀ ನೋಡು, ಮಧುರ ನಿನಾದವ ಕೇಳಿಸುತ್ತಲೇ ಜಗವ ಗೆದ್ದಿತಲ್ಲ ಕಬೀರ, ಜಗವ ಗೆದ್ದಿತಲ್ಲ. ಗೌಡ್ರಿ ನೋಡ್ರಿ, ಇಲ್ಲ ನೋಡ್ರಿ, ಒಬ್ಬ ಮುಖಾನ್ ಮನುಷ್ಯ, 75 ವರ್ಷದ ಮನುಷ್ಯ ಯಾವಾಗ ರಾಜಕೀಯಕ್ಕೆ ಬಂದ ಅವತ್ತಿನ ನಾವು ಬಿದ್ದೇ ಇಲ್ಲ. ರಾಜ್ಯದಾಗ ಗೃಹ ಸಚಿವರಾದ್ರು, ಕೇಂದ್ರದ ಸಚಿವರಾದ್ರು, ಅವ್ರು ಸಾಹಿತ್ಯಕ್ಕೂ MP ಇರ್ತಾರ ಅನ್ಸತೈತಿ. ಹೆಂಗ ಕಾಕ ಮಾಮ ಅಟ್ಟ ಅಪ್ಪ ಅಣ್ಣ ಆತರ ಇಂಥವಂದ್ರ ಕಲೀರಿ. ಅದು ದೊಡ್ಡವ್ರು, ನಿಮ್ ಪಕ್ಷದವ್ರು, ನಿಮ್ಮವ್ರು ಅಂತವ್ರಿಂದ ಕಲೀರಿ, ಕಲ್ತು ಇದು ಮಾಡಿ. ಮತ್ತ ಇನ್ನ ಮುಖ್ಯವಾಗಿ ಗೌಡ್ರಿಗೆ ಒಂದೆರಡು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಗೌಡ್ರು ಅಂದ್ರೆ ಯಾರಿಗತ್ತಾರ? ಗೌಡ್ರು ಅಂತ ಯಾರಿಗಿರ್ಬೇಕಪ್ಪ ಅಂದ್ರ ಆ ಇಡೀ ಊರಿಗೆ ತಂದೆ ತಾಯಿ ಯಾರಾಗಿರ್ತಾರ ಅವ್ರು ಗೌಡ್ರತ್ತಾರ. ಅಲ್ಲಿ ಬಡವ ಶ್ರೀಮಂತ, ಆ ಜಾತಿವ ಈ ಜಾತಿವ, ಅಪರಾಧಿ, ತಪ್ಪು ಮಾಡ್ಯಾನ ಸರಿ ಮಾಡ್ಯಾನ ಸಂಬಂಧ ಇಲ್ಲ, ಎಲ್ಲಾರು ಒಳಗೆ ಬಿಟ್ಕೊಳ್ಳೋರ್ಗೆ ಗೌಡ್ರ ಅಂತಾರ. ನೀ ಏನ್ ಮಾಡಾಕ್ತೀರಿ? ನಿಮ್ಗೆ ಹೆಂಗಾರಿ ಗೌಡ್ರ ಅನ್ಬೇಕು? ಜಾತಿ ಜಾತಿ ಒಳಗೆ ಜಗಳ ಹಚ್ಚಿಡಾಕ್ತೀರಿ. ಅದಕ್ಕ ಬಸವಣ್ಣನವ್ರು ಒಂದ್ ಮಾತು ಹೇಳ್ತಾರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ, ಲಿಂಗ ಅಂದ್ರ ಆ ಅಲ್ಲ ಆ ಪರಮಾತ್ಮ, ನುಡಿದರೆ ಪರಮಾತ್ಮ ಮೆಚ್ಚಿ ಹೌದೌದೇನಬೇಕಂತ. ಏನ್ ಯಾರು ಯಾರು ಹೌದನೋಲ್ರಿಪ್ಪ. ನಿಮ್ಮ ಪಕ್ಷದವ್ರು ಹೌದನೋಲ್ರು, ನಿಮ್ಮ ಜಾತಿಯವರು ಹೌದನೋಲ್ರು, ನಿಮ್ಮ ಊರನವ್ರು ಹೌದನೋಲ್ರು, ಯಾರು ಹೌದನೋಲ್ರು. ಹೆಂಗ ಏನ್ ರಾಜಕೀಯ ಮಾಡ್ಬೇಕಂತ ಮಾಡ್ರಿ. ಅದಕ್ಕ ಕೆರೆ ಹಳ್ಳ ಬಾಯಿ ತೆಗೆದರೆ ಗೊಳ್ಳೆ ಗುರುಚೆ ಚಿಪ್ಪುಗಳ ಕಾಣಬಹುದು, ವಾರುದಿ ಮೈ ತೆಗೆದರೆ ಮುತ್ತು ರತ್ನಗಳೇ ಕಾಣಬಹುದು. ನಮ್ಮ ಬಸನಗೌಡರು ಬಾಯಿ ತೆಗೆದ್ರೆ ನೋಡ್ ಏನ್ ಕಾಣ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ. ಏನು ಇವೆಲ್ಲ ಮರ್ತಾ ಬಿಟ್ರಿ ನೀವು. ಅದಕ್ಕ ಮೊಹಮ್ಮದ್ ಪೈಗಂಬರ್ ಅಪ್ಪವ್ರು ಒಂದು ಮಾತು ಹೇಳ್ಯಾರ ನಮ್ಗೆ. ನಮ್ಮ ಇಡೀ ಶರೀರದಲ್ಲಿ ನಮ್ಗೆ ಅತಿ ಶ್ರೇಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ, ಮತ್ತು ಅತಿ ಕನಿಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ. ಈ ನಾಲಿಗೆ ಎಷ್ಟೈತಿ? 3 ಇಂಚ್ ಐತಿ. 3 ಇಂಚ್ ನಾಲಿಗೆ 6 ಅಡಿ ಮನುಷ್ಯನ 6 ಅಡಿ ಒಳಗಡೆ ಹಾಕ್ತೈತಿ, ಇಲ್ಲಿ 6 ಅಡಿ ಸಿಂಹಾಸನ ಮೇಲೆ ಕುಂದಿರ್ತೈತಿ. ಅದಕ್ಕ ತಾವು ಎಚ್ಚರಾಗಿ ಮುಂದಿನ ದಿನಮಾನದಲ್ಲಿ ಎಚ್ಚರದಿಂದ ವರ್ತಿಸ್ಬೇಕು. ಶಬ್ದವೇ ಬ್ರಹ್ಮ. ಶಬ್ದವನ್ನ ಬ್ರಹ್ಮವಾಗಿ ಉಪಯೋಗ ಮಾಡಿದ್ರ ನಿಮ್ಮ ಮುಕ್ತಿ ಆಗ್ತೈತಿ. ಶಬ್ದವೇ ಸೂತಕ, ಸೂತಕವಾಗಿ ಅದನ್ನು ಉಪಯೋಗ ಮಾಡಿದ್ರಂದ್ರ ನರಕ ಆಗ್ತೈತಿ. ಈ ಮಾತು ಅನ್ನೋದು 3 ಲೋಕಗಳನ್ನ ಹಾಳು ಮಾಡ್ತೈತಿ. 3 ಲೋಕ ಅಂದ್ರೆ ಯಾವುದು? ಹಿಂದಿನ ಭೂತಕಾಲ, ಈಗಿನ ವರ್ತಮಾನ ಕಾಲ, ಮುಂದಿನ ಭವಿಷ್ಯ ಕಾಲ, ಇವ್ರನ್ನೆಲ್ಲ ಹಾಳು ಮಾಡಿಬಿಡ್ತಾರೆ ನಮ್ಮ ಮಾತುಗಳೇ. ಅದಕ್ಕೊಂದು ಸಣ್ಣ ಕಥೆ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಸೂಜಿ ಮತ್ತು ಚಾಣಿಗೆ ಇಬ್ರು ಒಂದ್ ದಿವ್ಸ ಭೇಟಿ ಆದ್ರತ್ತ. ಸೂಜಿ ಮತ್ತು ಚಾಣಿಗೆ ಭೇಟಿ ಆದ್ರ ಚಾಣಿಗೆ ಹೇಳ್ತತ್ತ, ಏ ಸೂಜಪ್ಪ ಸೂಜಪ್ಪ, ನೀ ಬಾಳ ಚಲೋ ಅದಿ, ಎಲ್ಲಾ ಹರಿದ್ ಎಲ್ಲಾ ಹೊಲಿತಿ ಕೂಡಿಸ್ತಿ ಮಾಡ್ತಿ, ಬಾಳ ಚಲೋ ಐತಿ, ಆರ್ ನಿಂತಕ್ ಒಂದ್ ದೋಷ ಐತಿ ನೋಡು. ಅಣ್ಣ ಆ ಸೂಜತ್ತತ್ತ ಏನೈತಪ್ಪ? ಇಲ್ಲ, ನಿನ್ನ ಹಿಂದಿನ ಬಾಜು ಒಂದ್ ಸಣ್ಣ ತೂತ ಐತಿ ನೋಡಂತ.
ಅಲ್ಲೋ ಅದು ಹೊಟ್ಟೆ ಚೂಜತ್ತ ಅಲ್ಲಪ್ಪ, ನಿನ್ ಕಡೆ ನೀನ್ ನೋಡ್ಕೊಂಡು ಇರತ್ತ, ನಿನ್ ಮೈ ತುಂಬಾ ತೂತದಾವಲ್ಲೋ, ಅದು ಒಂದ ತೂತಿ ಹಿಂಗ್ ಮಾಡಕತ್ತಿ. ಹಂಗ ನಮ್ಮ ತಪ್ಪುಗಳು ನಮ್ಮ ದೋಷಗಳು ನಮಗ್ ಕಾಣಂಗಿಲ್ಲ, ನಮ್ಮ ಡುಬ್ಬು ನಮಗ್ ಕಾಣಂಗಿಲ್ಲ. ಅದಕ್ಕ ಮತ್ತ ಇನ್ನೊಂದಿಲ್ಲ ಬಹಳ ಇದು ವಿಜಯಪುರದಲ್ಲಿ ನಡೆದ ಕಾರ್ಯಕ್ರಮ. ಮತ್ತೆ ವಿಜಯಪುರದ ಎಲ್ಲ ಮುಖ್ಯ ರಾಜಕಾರಣಿಗಳು ಎಲ್ಲ ಹಿರಿಯರು ಇದು ಸಲ ಹೇಳ್ತೀನಿ. ಅಂತ ಬಸವಣ್ಣನವರು ಶರಣರು ಹೋಮ ಹವನ ಮಂತ್ರ ತಂತ್ರ ಮೌಢ್ಯತೆ ಮುಂತಾದವುಗಳನ್ನ ಧಿಕ್ಕರಿಸ್ಯಾರ. ಅಂತ ಶರಣರಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಒಬ್ರು. ತಾವು ಆ ಸಿದ್ದರಾಮೇಶ್ವರ ಶರಣರ ಗುಡಿ ಒಳಗೆ ಹೋಮ ಹವನ ಮಾಡ್ತೀರಿ, ಮಾಡಿ ಬಸವಣ್ಣನವ್ರಿಗೂ ವಿರೋಧ ಮಾಡ್ತೀರಿ, ಮತ್ತ ಅವ್ರ ವಿಚಾರಧಾರೆಗಳಿಗೂ ವಿರೋಧ ಮಾಡ್ತೀರಿ. ಅದಕ್ಕೆ ನೀವು ಇಂಥ ಬಸವಣ್ಣನವ್ರಿಗೆ ಮೊನ್ನೆ ಮೊನ್ನೆನೆ ಅಪಶಬ್ದ ಮಾತಾಡಿ 4 ತಿಂಗಳೇನು ಮಾತಾಡಿಲ್ಲ, ಅದಕ್ಕ ನಿಮ್ದೆಲ್ಲ ಕಳ್ಕೊಂಡ್ರಿ. ಇನ್ನು ಮುಂದ ಮೊಹಮ್ಮದ್ ಪೈಗಂಬರ್ ಅಪ್ಪವ್ರಿಗೆ ಮಾತಾಡ್ಯಾಕತ್ತೀರಿ ಅಂದ್ರ ಏನ್ ಕಳ್ಕೊತೀರಿ ಕೇಳಕ ಬಹಳ ಕಷ್ಟ ಐತಿ. ಅದಕ್ಕ ಈ ಗೌಡ್ರ ವಿಷಯ ಯಾವ ತಟ್ಟಿಗಿರ್ಲಕ್ಕ ನನಗೆ ಈ ಸರ್ಕಾರದ ಕುರ್ತು ಒಂಥರ ಕೆಟ್ಟ ಅನ್ಸಾಕೈತ್ರಿ ಅಪ್ಪ ಅವ್ರೆ. ಯಾಕಪ್ಪ ಇಲ್ಲಿ ಇವ್ರ ಕುರ್ತು ನಿಮ್ ಕೇಸ ದಾಖಲಾಗ್ಯಾವು, ಇಷ್ಟೆಲ್ಲಾ ಕಡೆ ಸ್ಟ್ರೈಕ್ ನಡೆದವು. ನಮ್ ವಿಜಾಪುರದ ಮಂದಿ ಎಷ್ಟು ಎಷ್ಟು ಸಮಾಜ ಬಾಂಧವ್ರು ಎಷ್ಟು ಶಾಂತಿ ಪ್ರಿಯರಂದ್ರ ಯಾಕಪ್ಪ ಅಂದ್ರ ಇಲ್ಲೆಲ್ಲ ಅಣ್ಣತಮ್ಮರಗತ್ಲೆ ಇದೇವು. ನಾವಿಲ್ಲಿ ಸ್ಟ್ರೈಕ್ ಮಾಡೋದ್ರಿಂದ ಎಲ್ಲರೂ ನಮ್ಮ ಸಾಮರಸ್ಯ ಕೆಟ್ಟಿತ್ತು ಅನ್ನೋಸಲ ಲೇಟ್ ಮಾಡ್ಯಾರ ಹೊರತಾಗಿ ಎಲ್ಲಾರು ಅಂಜಿ ಅತ್ತಲ್ಲ. ಅದಕ್ಕ ನೀವು ಸರ್ಕಾರದವ್ರು ಯಾಕ ಪ್ರಜಾಹಿತನೇ ನಿಮ್ಮ ಗುರಿ ಆಗೈತಿ, ಸರ್ಕಾರ ಪ್ರಜಾಹಿತವೇ ಗುರಿಯಾಗಿ ಸರ್ಕಾರ ಮಾಡಾಕತ್ತೀರಿ ಅಂತವ್ರು ಏನ ಯಾವ ಅಂಜಿಕೆಯಿಂದ ನೀವು ಅರೆಸ್ಟ್ ಮಾಡಲಾಗಿರಿ, ಯಾಕ ಕ್ರಮ ಕೈಗೊಳ್ಳಲಾಗಿರಿ? ಅದಕ್ಕ ಆದಷ್ಟು ಬೇಗ ಇವ್ರ ಮ್ಯಾಲ ಕ್ರಮ ಕೈಗೊಳ್ಬೇಕು. ಕ್ರಮ ಕೈಗೊಂಡು ಇವ್ರಿಗೆ ಒಂದು ಸೂಕ್ತವಾದಂತ ಇದು ಕೊಡ್ಬೇಕು. ಆ ನೀವು ಕ್ರಮ ಕೈಗೊಳ್ಳಿಕ್ಕಂದ್ರ ಆಮೇಲೆ ಅನಿವಾರ್ಯ ಪರಮಾತ್ಮನೇ ಪರಮಾತ್ಮ ಸ್ವರೂಪವಾದ ಸಮಾಜನೇ ಆ ಕ್ರಮವನ್ನು ಕೈಗೊಳ್ತದ. ಈ ಪ್ರತಿಭಟನೆ ಐತಿಲ್ಲ, ಯಾವುದೇ ಧರ್ಮದ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆ ವಿರುದ್ಧ ಅಲ್ಲ, ಯಾವುದೇ ರಾಜಕೀಯ ರಾಜಕಾರಣದ ವಿರುದ್ಧವಲ್ಲ. ಇದು ಕೇವಲ ನಾಡಿನ ಎಲ್ಲರ ಶಾಂತಿ ಸಮಾಧಾನ ಸಮೃದ್ಧಿಗಾಗಿರ್ತದೆ. ಮತ್ತ ಇಂಥವ್ರಿಂದ ಏನೇನು ಯಾರ್ಯಾರು ಬೆನ್ನತ್ತಿರಲ್ಲ ಅವರೆಲ್ಲ ಹಾಳಾಗಿ ಹೋಗ್ಯಾರ. ಮನೆ ಮನೆ ನೋಡಿದ್ರಲ್ಲ, ಸುಳಿ ಪಾಪ ಸನ್ಯಾಸಿಗೆ ಖಲಾಸ್ ಅಳಗಾಲೆ, ಸನ್ಯಾಸಿ ಪಾಪ ಸರ್ವರಿ. ಅದಕ್ಕ ಇಂಥವ್ರ ಬೆನ್ನೂ ಯಾರು ಹತ್ತಬಾರ್ದು. ನೀವೇನ್ರಿ ಮತ್ತೆ ನೀವು ಇವ್ರೇನ್ರಿ ಇವ್ರಿಂದ ನಮ್ ರಕ್ಷಣೆ ಆಕತೈತಿ, ಯಾರಿಗೆ ಬೆನ್ನ ಹಾಕತಕ್ಕತ್ರ ನೀವು ಹಾಳಾಗೋಗ್ತೀರಿ. ಸತ್ಯವನ್ನು ಹಿಡಿದು ಬೆನ್ನ ಹತ್ತಿ ಹೋಗ್ರಿ, ನಿಮಗೆ ಯಶಸ್ವಿ ಆಕೈತಿ. ಅದಕ್ಕ ಬೇಗನೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ವಿಕೋಪಕ್ಕೆ ಹೋಗುವುದನ್ನು ತಡೆದು ಈ ಶಾಂತಿಯನ್ನು ರಾಜ್ಯದಲ್ಲಿ ಕಾಪಾಡಬೇಕು. ಇದ್ರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಳ್ಳಬೇಕು. ಅದಕ್ಕೆ ನಾವು ಪೆಹಲ್ಗಾಮದಲ್ಲಿ ನಡೆದಂತ ಆ ಉಗ್ರಗಾಮಿ ಇದನ್ನು ಖಂಡಿಸ್ತೇವೆ, ಈ ನಮ್ಮ ಬಸನಗೌಡರ ಹೇಳಿಕೆಯನ್ನು ಖಂಡಿಸ್ತೇವೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಶಾಂತಿ ಸೌಹಾರ್ದತೆ ಹೀಗೆ ಇರಾಕ ಸರ್ಕಾರ ಅನುವು ಮಾಡಿಕೊಡ್ಬೇಕಂತೇಳಿ ಮಾನ್ಯ ಸಚಿವರುಗಳ ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ. ಎಲ್ಲರಿಗೂ ಶರಣು.
ಬಹಳ ಸಹನತೆಯಿಂದ, ಸಮನ್ವಯತೆಯಿಂದ ಬಾಳಿದ ನಂತರ ಕೂಡ ಯಾರೋ ಒಬ್ರು ಒಂದು ಸಮಾಜಕ್ಕೆ ಬೈಬೋದು, ಒಂದು ವ್ಯಕ್ತಿಗೆ ಬೈಬೋದು, ಆದರೆ ಆ ಸಮಾಜ ಕಟ್ಟಿರ್ತಕ್ಕಂಥ ಭಗವಂತನಿಗೆ ಬೈದ್ರೆ ಸಹಿಸೋದಲ್ಲದಕ್ಕೆ ಸಹಿಸುವುದಿಲ್ಲ ಅನ್ನೋದಕ್ಕೆ ಯಾರಾದರೂ ಸಾಕ್ಷಿ ಇದ್ರೆ ಈ ಇಸ್ಲಾಂ ಸಮಾಜದ ಎಲ್ಲ ಯುವಕರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ನನಗೂ ಬೈದಿದ್ದಾರೆ, ಅವ್ರ ಪಕ್ಷಕ್ಕೂ ಬೈದಿದ್ದಾರೆ. ಇವತ್ತು ಎಲ್ಲಿಗೆ ಬಂದದಪ್ಪ ಅಂದ್ರೆ ಮನುಷ್ಯ ಮನುಷ್ಯನಾಗೋದಿಲ್ಲದೆ ಇವತ್ತು ಹೈವಾನ್ ಆಗಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ. हिंदी में भी बोलता हूं, सबर तो करना जरूरी है ना। देख भाई, अभी एक पागल कुत्ता काटने के बाद क्या होता है, वही बीजापुर में हो रहा है। ಬೇಡ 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 ಬೇಡ। देखो भाई, जब तक हमारे पास इंसानियत रहता है, हम इंसानियत के साथ ही रहना जरूरी है। अगर तुम पागल कुत्ता बने तो एकला पत्थर नहीं मारता, सारा कौम तुमना पत्थर मारता है। ये तुम्हें एक रख लेना जरूरी है। क्या तुम बड़ी एमएलए बनेंगे, एमपी बनेंगे, सेंट्रल मिनिस्टर बनेंगे, चीफ मिनिस्टर बनेंगे, प्राइम मिनिस्टर बनेंगे, मगर मरने के बाद कोई तुम्हारा जनाजे को खांदा देने वाला नहीं रहता। वो नहीं करना चाहिए। आज जो कुछ हो रहा है वो हो रहा है, नहीं होना चाहिए। मैं उनसे इतना ही दरख्वास्त करता हूं, भगवान तुमको अच्छा मौका दिया था, सबके दिल में रहना था, सबके जुबान पे रहना था, आज तुम सबके दांत में है करके मैं बोलना चाहता हूं तुमको। वो बहुत बड़ा गलती है। आज ना कल वो सुधरेंगे करके मैं भी खामोश रहा, तुम भी खामोश रहे, बीजेपी पार्टी वाले भी खामोश रहे, और कितने बार खामोश रह के एक बार नहीं, दो बार नहीं, अगर हिंदुस्तान में बीजेपी किनको तो 3 बार दरख्वास्त करे रहे तो एकले कोच वो बीजापुर की शान कोच, फिर भी बोलता है उन्होंने, फिर मैं बीजेपी को तो वापस जाता हूं घर को। मेरे ख्याल से बीजेपी में जगह नहीं मिलेंगे। अगर वो बीजेपी में जगह मिला तो बीजेपी भी पार्टी बर्बाद हो जाती है।
ऐसा माहौल इन लोगों ने क्रिएट किया है, उसके खिलाफ सारा मुसलमान इतना ही नहीं, जो इंसानियत जाता है हिंदुस्तान के हर लोग इसको कंडम करते हैं। मैं बोलता हूं तुमको, ये आदमी पैगंबर से पहले स्वामी जी बताए तुमको, बसवन्ना को भी गाली दिया था और मुझे तो हमेशा देते हैं कहता उन्हें, मगर मुझे भी एक ख्वाहिश है जिंदगी में एक ना एक दिन उसके खिलाफ भी ठहरने का एक उम्मीद है मुझे। मगर मुशरिफ साहब गुस्सा नहीं करना, मैं ठहरती हूँ कर को, तुम्हें ठहरो। हाँ, वो उसको तुम क्या करना जरूरी है, उन्हें सिर्फ एक काम सियासत के स्तर कर रहा है, बाकी कुछ के स्तर नहीं कर रहा। लोगों की खिदमत के लिए ये काम नहीं कर रहा उन्हें। जो आदमी चुन के आता है वो कौन से भी पार्टी से आने दो, मगर उसे हर कौम का वोट डालता है। मगर ये आदमी सोच रहा है कि मैं खाली हिंदुओं के वोट पे आया हूं करके। अरे सबसे ज्यादा हिंदू मुशरिफ को भी वोट डाले थे, उसको याद नहीं है, मगर आज ना कल वो दिखाएंगे। जरा देर आए मगर दुरुस्त भी आएगा। ऐसा मौका आने वाला है, तब तक आप सफर करो। आज इतने लोग उसको कंडम किए हैं, इससे ज्यादा जलील होने का मौका किसको इंसानियत में ऐसा मौका नहीं मिलता। उतना बड़ा जलील हो के भी अगर आप नहीं सुधरेंगे तो मैं एक बयान सुना उनका, पहला मोहम्मद पैगंबर साहब के बारे में बोले, बाद में बोलते मैं जिन्ना के बारे में बोलने जाकू मोहम्मद तो पैगंबर, वो पागल कुत्ता ही वैसा बोलता है, इंसान तो नहीं बोलता है। ऐसे आदमी के बारे में हम बहुत सब्र से काम लेना जरूरी है। सारी हिंदुस्तान देख रहा है इनको, क्या सियासत में हम आज रहेंगे कल ना रहेंगे वो बड़ी बात नहीं है, मगर जितने दिन भी हम रहेंगे सबके जुबान पे रह के जाएंगे तो वही वो अच्छे सियासतदान है वो। उसके लिए मैं बोल रहा हूँ, ये सिर्फ कांग्रेस ही नहीं, हर पार्टी इसको कंडम करता है, क्योंकि उनके पार्टी भी कंडम करके ही उनको अभी बाहर डाला है। तुमको वो भी मालूम रहना जरूरी है, क्योंकि इसके लिए मैं इतना ही बोल रहा हूं, आज जो देर आई मगर दुरुस्त आई, आने वाले दिनों में इसका सबक तो सारा बीजापुर नहीं सारा कर्नाटक यत्नाल को सिखाएंगे कर को मेरा उम्मीद है। ऐसा एक मौका आने वाला है। उनका नाम और मैं इस मौके पर और एक बात, ಇನ್ನೊಂದು ವಿಷಯ ಅಂದ್ರೆ, ನಾವು ಈಗಾಗಲೇ ಯಶವಂತರಾಯಗೌಡರು ಹೇಳ್ದಂಗೆ ಇಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಎಲ್ಲರೂ ಕೂಡ ಯಾರು ಮಾನವೀಯ ಮೌಲ್ಯಗಳನ್ನ ನಂಬ್ಕೊಳ್ತೀವಿ ಅವ್ರು ಇಂಥ ಕೃತಿಯನ್ನ ಎಂದೂ ಒಪ್ಪೋದಿಲ್ಲ. ಇವತ್ತು ನನಗೊಂದು ನೋವು ಅನ್ನಿಸ್ತದೆ, ಯಾರು ಇದನ್ನ ಬೈದಿದ್ದಾರೆ ಅವ್ರೇನ್ ತಿಳ್ಕೊಂಡಾರೆ, ನಾನು ಉಗುಳಿದ್ರೆ ಅದು ಆಕಾಶದ ಮೇಲೆ ಹೋಗ್ತದೆ ಅಂತ ತಿಳಿದಾರೆ. ಅದು ಹೊಳ್ಳಿ ಅವ್ರ ಮಾರಿ ಮೇಲೆ ಬೀಳಕತ್ತದ. ಇವತ್ತು ಅವ್ರಿಗೆ ನೆನಪಿಟ್ಕೋಬೇಕು. ಇಂಥ ಮಾತುಗಳನ್ನ ಭವಿಷ್ಯದಲ್ಲಿ ಆಡಬಾರ್ದು. ಇವತ್ತರೇ ಭಗವಂತ ಅವರಿಗೆ ನನಗನ್ನಿಸ್ತಾನೆ, ನಿಮ್ ನೋಡಿದ ಮೇಲೆ ರಾತ್ರಿ ನಿದ್ದೆ ಬರ್ಲಕ್ಕಿಲ್ಲ ಅವರಿಗೆ ಅಂತ ಒಂದು ಎಚ್ಚರಿಕೆಯನ್ನ ನೀವು ಕೊಟ್ಟಿದ್ದೀರಿ. ಇಷ್ಟರ ಮೇಲೆ ಸುಧಾರಣೆ ಆದ್ರೆ ನನಗನ್ನಿಸ್ತದೆ ಅವ್ರಿಗೂ ಭಗವಂತ ಒಳ್ಳೆ ಬುದ್ಧಿ ಕೊಡ್ಬೋದು ಅಂತೇಳಿ. ಆದ್ರೆ ಇವತ್ತು ನಾನು ಎಲ್ಲ ಇಲ್ಲಿರ್ತಕ್ಕಂಥ ಹಿರಿಯರಿಗೆ ಕಿರಿಯರಿಗೆ ಇಷ್ಟೇ ವಿಶ್ವಾಸ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬರೇ ಒಂದೇ ಸಮಾಜ ಅಲ್ಲ, ಈ ದೇಶದ ಎಲ್ಲ ಸಮಾಜಗಳು ಎಲ್ಲರೂ ಏನಾದ್ರೂ ಈ ಭೂಮಿ ಮೇಲೆ ಬದುಕಿದ್ರೆ ಅದು ಅಲ್ಲಾನ ಖುದಾನ ಮೆಹರ್ಬಾನಿ, ಅದು ಭಗವಂತನ ಮೆಹರ್ಬಾನಿ ಅಂತೇಳಿ ನಾನು ಭಾವಿಸ್ತೀನಿ. ಅಂಥವರ ಆಶೀರ್ವಾದದಿಂದ ಈ ಭೂಮಿ ಮೇಲೆ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗೇ ಬದುಕಬೇಕು, ಮನುಷ್ಯರಾಗೇ ಸಾಯ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಕಾಶ್ಮೀರದ ವಿಚಾರದಲ್ಲಿ ಇಡೀ ಸಮಾಜ ಇವತ್ತು ನಾವು ಅಲ್ಲಿ ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಸಿಖ್ ಇರ್ಲಿ, ಇಸಾಯಿ ಇರ್ಲಿ, ಭಾರತ ನಮ್ಮ ಮನೆ ಅಂತ ಹೇಳಿ ನಾವು ಭಾವಿಸ್ತೀವಿ. ಯಾವುದೇ ಪರರಾಷ್ಟ್ರ ನಮ್ಮ ದೇಶದಲ್ಲಿ ಇವತ್ತು ನಾವು ಸುಭಿಕ್ಷೆಯಿಂದ ಬದುಕ್ತಿದ್ರೆ ನಮ್ಮನ್ನು ಕೆಡಿಸ್ಬೇಕಾದ್ರೆ ಒಂದು ಏನ್ ಹೇಳ್ತಾರೆ ಹಿರಿಯರಪ್ಪ ಅಂದ್ರೆ, ಅಲ್ಲಿ ಒಂದು ಜಾತಿ ವಿಷ ಬೀಜ ಬಿತ್ತಬೇಕಂತ ಹೇಳಿ. ನನಗನ್ನಿಸ್ತದೆ ಹಿಂದೂಸ್ತಾನದಲ್ಲಿ ಕೂಡ ಜಾತಿ ವಿಷ ಬೀಜ ಬಿತ್ತತಕ್ಕಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಭಗವಂತ ಅವರನ್ನು ಎಂದೂ ಕೂಡ ಒಪ್ಪೋದಿಲ್ಲ, ಅವ್ರನ್ನ ಖಂಡಿಸ್ತಾನೆ. ಅಂತ ಕೆಲಸ ಇವತ್ತು ಎಲ್ಲರೂ ತಿಳ್ಕೊಂಡು ನಾನು ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಕಾಶ್ಮೀರದ ಘಟನೆಯನ್ನ ನಾವೆಲ್ಲರೂ ಕೂಡ ಖಂಡಿಸ್ಬೇಕು. ಯಾರು ಉಗ್ರವಾದಿಗಳಿದ್ದಾರೆ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ. ಅದರಲ್ಲಿ ಯಾವುದೇ ಪಕ್ಷ ಅಲ್ಲ, ಇಡೀ ಹಿಂದೂಸ್ತಾನ ಸರ್ಕಾರದ ಜೊತೆ ಇರ್ತದೆ ಅನ್ನತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿ, ಕೊನೆಯದಾಗಿ ನಾನು ಒಂದೇ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಯಾರು ಭಗವಂತನ ಬಗ್ಗೆ ರಾಜಕಾರಣದ ಹಿತದೃಷ್ಟಿಯಿಂದ ಮಾತನಾಡ್ತಾರೆ ಅಂತವ್ರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕಂತಕ್ಕಂಥ ಅಧಿಕಾರ ಸರ್ಕಾರಕ್ಕಿದೆ. ಆ ಮಾತನ್ನ ಒಬ್ರು ಮೌಲಾನ ಹೇಳಿದ್ರು, ಕಾಂಗ್ರೆಸ್ಸಿಗೆ ನಾವು ಎಲ್ಲ ನಿಮ್ಗೆ ಇಷ್ಟು ಶಕ್ತಿ ತುಂಬಿದ ಮೇಲೂ ಸರ್ಕಾರ ಮೌನವಾಗಿದೆ ಅಂತ ಹೇಳಿ. ಖಂಡಿತ ನಿಮ್ ಜೊತೆ ಸರ್ಕಾರ ಇರ್ತದೆ, ಯಾರು ಕೂಡ ಸರ್ಕಾರದ ಪ್ರತಿನಿಧಿ ಅವ್ರ ಜೊತೆ ಇರುವುದಿಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ ನಿಮ್ಮಲ್ಲಿ ನಾನು ಇಷ್ಟೇ ವಿನಂತಿ ಮಾಡ್ಕೊಳ್ತೀನಿ, ಇವತ್ತೇನು ಶಾಂತಿಯುತವಾಗಿ ತಾವು ಈ ಪ್ರದರ್ಶನವನ್ನು ಮಾಡಿದಿರಿ. ಇದನ್ನು ಶಾಂತಿಯುತವಾಗಿ ಮುಕ್ತಾಯ ಮಾಡಿ, ಯಾವ ಮನುಷ್ಯ ಇನ್ನೊಮ್ಮೆ ಬಿಜಾಪುರದಲ್ಲಿ ತಪ್ಪಿ ಕೂಡ ಇಂಥ ಮಾತನ್ನ ಮಾತನಾಡದಂತ ಎಚ್ಚರಿಕೆ ನೀವು ಕೊಟ್ಟಿದ್ದೀರಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.